ಸಮಸ್ತ ಕರ್ನಾಟಕ ರೈತ ಬಂಧುವರಿಗೆ ನಮಸ್ಕಾರಗಳು. ನಾವೀಗ ಮಾನ್ಗಿಂದ ತೋಟದಲ್ಲಿದ್ವಿ. ಇವ್ರದ್ದು ಎಲ್ಲ ಈಗ ಕೇಸರ್ ಅದಾವ ಭಾಳ. ಯಾವ ಗಿಡಕ್ಕೂ ಕೂಡ ಲ್ಯಾಪ್ಸ್ ಇಲ್ಲ. ಮತ್ತು ಎಲೆ ಗಾರ್ಡನಿಂಗ್ ಅಂದ್ರೆ ಎಲೆ ಭಾಗನೂ ಕೂಡ ಬೆಸ್ಟ್ ಅದಾವ. ಛತ್ರಿ ಟೈಪ್ ಗಿಡ ಹತ್ರ ಹತ್ರ ಅದನ್ನು ಕೂಡ ಕಾಯಿ ಬೆಸ್ಟ್ ಅವ. ಇಷ್ಟೇ ಇವ್ರ ಮೇಂಟೆನೆನ್ಸ್ ಏನದ ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ಗೊಬ್ಬರ ಹಾಕೊಂಡಾರ. ಒಂದೊಂದು ಇದು ಎಷ್ಟು ಹೂಚವ ನೋಡ್ರಿ, ಈ ಟೈಪ್ ಹೂಚ್ ಅದಾವ. ಹೂಚ್ ಅದ ಅಂದ್ರೆ ಮತ್ತೆ ಎರಡು ಎರಡು ಗೇಣು ಹತ್ರ ಅದಾವ. ಎರಡು ಗೇಣು ಮೂರು ಗೇಣು ಅದಾವ. ಎರಡು ಗೇಣು ಮೂರು ಗೇಣು ಎರಡು ಗೇಣು ಮೂರು ಗೇಣು. ಗಿಡನೂ ದಟ್ಸ್ ನೋಡ್ರಿ ನೀವು. ಅಷ್ಟು ದಟ್ಸಿದ್ರೂ ಕೂಡ ಎಲ್ಲ ಕಡೆನೂ ಕೂಡ ಹೂವು ಮಿತ್ತವ. ಸೊ ಎರಡು ಸ್ಪ್ರೇ ಆಗ್ಯಾವ ಈಗ ನಾವು ಕೊಟ್ಟಿರೋಂಥ ಸ್ಪ್ರೇಗಳು ಎರಡು ಆಗ್ಯಾವ. ನೀವು ಯಾವುದು ಮತ್ತೆ ಬರೀ ಸೆಲೆಕ್ಟೆಡ್ ಗಿಡಗಳು ತೋರ್ಸ್ಲತ್ತಾರ, ಯಾವ್ದು ನಾಲ್ಕೆ ಚಂದಂದಿದ್ದು ಅವಕ್ಕೆ ತೋರ್ಸ್ಲತ್ತಾರ ಅಂತಲ್ಲ. ನೀವು ಯಾವುದು ತೋಟದ ನೋಡ್ರಿ, ಯಾವ ಗಿಡಕ್ಕೆ ಭೀ ತೊಗೋರಿ ನೀವು. ಹೂ ಹೂವಿಂದು ಲೆಂತು ಮತ್ತು ಹೆಲ್ದಿ ಗಿಡ, ಹೆಲ್ದಿ ಈ ಟೈಪ್ ನೋಡ್ಕೊರಿ. ಸೊ ಮೇಂಟೆನೆನ್ಸ್ ಟಫ್ ಅದ ಇವ್ರದ್ದು, ಯಾವುದೇ ಥರ ಕೊರತೆ ಇಕ್ಕಿಲ್ಲ. ಗೊಬ್ಬರನೂ ಹಾಗೆ ಕೊಟ್ಟಾರ, ಸ್ಪ್ರೇನೂ ಕೂಡ ನಾ ಬೆಸ್ಟ್, ಯಾವ್ದು ಬೆಸ್ಟ್ ಅದ ಅದು ಕೊಡ್ರಿ ಅಂತ ಹೇಳ್ತಾರೆ. ಸೊ ಗಿಡದ ಬಡ್ಡ್ಯಾಗೂ ಕೂಡ ಹೂವು ಕಾಣಿಸ್ತಾನೆ ಇವಾಗ. ಬರೀ ಚೆಂಡಿಗೆ ಅಷ್ಟೇ ನೋಡ್ಬೋದು ನೀವು, ಬಟ್ ಇಲ್ಲೆಲ್ಲ ಹೆಂಗದ, ಎಲ್ಲ ಬಡ್ಡಿಗೆ ಸುದ್ದಕ್ಕೆ ಅದಾವ, ಬಡ್ಡಿಗೆ ಸುದ್ದಕ್ಕೆ ಅದಾವ. ಸೊ ಇದರ ಅರ್ಥ ಏನಂತಂದ್ರೆ ಪವರ್ಫುಲ್ ಇತ್ತಂದ್ರೆ ಎಲ್ಲಿ ಭೀ ಗಿಡಗಳು ಯಾವ ಭೀ ಲ್ಯಾಪ್ಸ್ ಲ್ಯಾಪ್ಸ್ ಮಾಡಲ್ಲ, ಬಡ್ಡಿಗೆ ಸುದ್ದಕ್ಕೆ ಅದಾವ. ರೈತರಿಗೆ ಹೇಳೋದಿಷ್ಟೇ, ಚೆನ್ನಾಗಿ ಸ್ಪ್ರೇ ಮಾಡ್ಕೊಳ್ರಿ. ಯಾಕಂದ್ರೆ ಎಲ್ಲರೂ ಕಷ್ಟಪಟ್ಟು ಬೆಳೆದಿರ್ತೀರಿ ಅಥವಾ ತೊಗೊಂಡಿರ್ತೀರಿ. ಸೊ ನೀವು ಖರ್ಚು ಮಾಡಿ ಬೆಳ್ಕೊಂಡ್ರೆ ಅಂದ್ರೆ ಒಳ್ಳೆ ರೀತಿಯಿಂದ ಸ್ಪ್ರೇ ಮಾಡ್ಕೊರಿ. ಯಾವುದಕ್ಕೂ ನೋಡ್ರಿ ನೀವು ಬಡ್ಡೆ ಸುದ್ದಕ್ಕೆ ಹೂವು ಅದಾವ, ಮತ್ತು ಯಾವುದೋ ಸೆಲೆಕ್ಟ್ ಇಲ್ಲ ಅದಾವಿ ಎಲ್ಲ ಕಡೆನೇ. ಸೊ ಬಡ್ಡಿಗೆ ಬೆಳವಣಿಗೆ ಹೂವದ ಮಾ ಹೂವದಂತರ ಎರಡೆರಡು ಗೇಣು ಮೂರು ಮೂರು ಗೇಣು ಗೊಚ್ಚಾದದ. ಸೊ ಸ್ಪ್ರೇ ಪವರ್ ಅಂದ್ರೆ ಇಷ್ಟೇ, ಚಂದ ಬರ್ತಾವ. ಎಲ್ಲರೂ ಜರ ಚಂದ ಹಾಕೊಂಡು ಚಂದ ಬೆಳ್ಕೋರಿ, ರೈತರಿಗೆ ಹೇಳೋದಿಷ್ಟೇ. ಹಾಗೂ ಇಂಟ್ರೆಸ್ಟೆಡ್ ಇದ್ರೆ ರೈತರ ನಾವು ವಿಸಿಟ್ ಮಾಡಿ ಔಷಧಿ ಕೊಡ್ತೀವಿ. ಫೀಲ್ಡ್ ವಿಸಿಟ್ ಮಾಡಿ ಗಿಡಗಳು ನೋಡ್ಕೊಂಡು ಔಷಧಿ ಕೊಡ್ತೀವಿ. ಬರೀ ಈ ಗಿಡನೇ ಅಂತಲ್ಲ, ಜಾಪಳಕಾಯಿ ಇರ್ಬೋದು, ಮ್ಯಾಂಗೋ ಇರ್ಬೋದು, ಮತ್ತು ಕಲ್ಲಂಗಡಿ ಆಗ್ಬೋದು, ಅಥವಾ ಈ ಥರ ತೋಟಗಳು ತರಕಾರಿ ಆಗಿರ್ಬೋದು, ಹಣ್ಣು ಹಂಪಲುಗಳಾಗಿರ್ಬೋದು. ಸೊ ವಿಸಿಟ್ ಮಾಡಿ ನಾವು ಸ್ಪ್ರೇನ ಕೊಡ್ತೀವಿ. ದಯಮಾಡಿ ಎಲ್ಲರೂ ಯೂಸ್ ತಗೊಳ್ರಿ. ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು nine two four two seven zero eight zero one zero. ಹೆಸರು ಓಮ್ನಾಥ್. ಧನ್ಯವಾದಗಳು.